ಏನೇನ್ ಮಾಡ್ತಾರೆ ಎಲ್ಲದ್ರಲ್ಲಿ ಮಾಡ್ಬೋದು. ಆದ್ರೆ ಮುಖ್ಯವಾಗಿ ಇದಕ್ಕೆ ಬೇಯಿಸಕ್ ಬೇಕಾಗಿರೋದು, ಎಲ್ಲದಕ್ಕೂ ಬೇಕಾಗಿರೋದು ಕಾರಣ ನೀರು. ನಾವೇನು ಮಾಡಕ್ಕಾಗಲ್ಲ. ಮೇಲೆ ಕೆಟ್ಟ ಮೇಲೆ ಹೋಗಿ ಹಿರಿಕರಿಗೆ ತೋರಿಸಿರೋ ಮಾರ್ಗದರ್ಶನದಲ್ಲಿ ಖಂಡಿತ ಅನ್ನುವಂಥದ್ದು ಪ್ರತಿಯೊಬ್ಬರಿಗೂ ಇದು ಮನದಟ್ಟಾಗಬೇಕು. ಕಾಗೋಡು ತಿಮ್ಮಪ್ಪನವ್ರು ನನಗೆ ಬೈದ್ ಬುದ್ಧಿ ಹೇಳಿದ್ರೆ, ಮಂಗ್ಯ ನಿನಗೆಲ್ಲ ಆಸ್ತಿ ಬೇಕಾ ಅಂತ ಕೇಳಿ ಊದಿದ್ರು. ನಾನು ಊದ್ರು ತಪ್ಪೇ ಇಲ್ಲ. ಅವಕಾಶ ಕೊಟ್ಟು, ಲೀಲಾವತಿಯವರ ಮಗ ಅಂತ ನನಗೆ ಗೌರವ ಕೊಟ್ಟು ನೀವು ಈ ಬಿಟ್ರಲ್ಲ ಮಾತಾಡೋದಕ್ಕೆ, ಸದಾ ಎಂದೆಂದು Nelamangala ದ ನನ್ನ ಪ್ರೀತಿಯ ಅಭಿಮಾನಿಗಳಿಗೆ, ಅಂದನವರಿಗೆ, ಬೈರೇಗೌಡರಿಗೆ, ನಮ್ಮ ಮಾಜಿ
ಇದು ವಿಷ, ಇದು ಅಮೃತ ಅಲ್ಲ, ಇದು ವಿಷ. ಕುಡಿಯುವ ನೀರು ಶುದ್ಧವಾಗಿದ್ರೆ ಮಾತ್ರ ನಮ್ಮ ಬದುಕು ಹಸನಾಗಿರ್ಲಿಕ್ಕೆ ಸಾಧ್ಯ ಅಂತ ಹೇಳಿ ಇನ್ನೇನು ಕಾರ್ಯಕ್ರಮ ಭಾರತೀಯ ಜನತಾ ಪಾರ್ಟಿಯ ಮುಖಂಡರಾದಂತಹ ಸಪ್ತಗಿರಿ ಶಂಕರ್ರಾದಂತಹ ಭಾಸ್ಕರ್ ಪ್ರಸಾದ್ ರವರಿಗೂ, ಹಿರಿಯರಾದಂತಹ ಗಂಗಣ್ಣರವರಿಗೂ ಮತ್ತು ಈ ಕಾರ್ಯಕ್ರಮ
ರೈತರಿಗೆ ಸದಾ ಬೆನ್ನೆಲುಬಾಗಿ ಅದು justice ಆಗಿ.